ಮಾತಾಡಿ ಸರ್.
ನಮಸ್ಕಾರ. ಇದು ನಮ್ಮ ಸಂಪಿಗೆಹಳ್ಳಿ ವಾರ್ಡ್ ರಚನೆಯಾಗಿ ಕೇವಲ ಒಂದು ಕಳೆದ ಬಾರಿ ನಾವು ವಿಜಯ ಸಂಕಲ್ಪ ಯಾತ್ರೆ ಮಾಡಿದ್ವಿ. ಸೊ ಈಗ ನಾವು ಈ ವಾರ್ಡಿನ ಸಂಪಿಗೆಹಳ್ಳಿಯಲ್ಲಿ ವಾರ್ಡಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಜವಾಬ್ದಾರಿ ತಗೊಂಡಿದ್ದಾರೆ ಮತ್ತು ಅಧ್ಯಕ್ಷ ಕೂಡ ಶ್ರೀನಿವಾಸ ರೆಡ್ಡಿ ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಮತ್ತು ಮಂಡಲ ಮುಖಾಂತರವಾಗಿ ನಮ್ಮ ಈ ಭಾಗದಲ್ಲಿ ನಮ್ಮ ಆನಂದಣ್ಣವರು ಕೂಡ ಜವಾಬ್ದಾರಿ ತಗೊಂಡಿದ್ದಾರೆ. ಸೊ ಮಂಡಲದಲ್ಲಿ ಅವರು ಕಾರ್ಯದರ್ಶಿಯಾಗಿ ಜವಾಬ್ದಾರಿ ತಗೊಂಡಿದ್ದಾರೆ. ಸೊ ಹಾಗಾಗಿ ನಮ್ಮ ಯಾರೇ ಕಾರ್ಯಕರ್ತರಾಗಲಿ ಅವ್ರಿಗೆ ನಾವು ಪ್ರೋತ್ಸಾಹಿಸಬೇಕು, ಅವ್ರನ್ನ ಗೌರವಿಸಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಸಂಘಟನೆ ಕೆಲಸಗಳನ್ನ ಮಾಡಬೇಕಂತ ನಮ್ಮ ಒಂದು ಆಸೆ. ಸೊ ಹಾಗಾಗಿ ಎಲ್ಲ ಕಾರ್ಯಕರ್ತರನ್ನ ನಾವು ಗುರುತಿಸ್ಬಿಟ್ಟು ಅವ್ರಿಗೆ ಏನು ಬೆಲೆ ಕೊಡಬೇಕು, ಅವ್ರಿಗೆ ಯಾವ ಯಾವ ರೀತಿ ಸ್ಥಾನಮಾನ ಕೊಡಬೇಕು, ಪ್ರತಿಯೊಬ್ಬರು ಕಾರ್ಯಕರ್ತರನ್ನ ನಾವು ಅವ್ರನ್ನ ಬೆಂಬಲಿಸಿ, ಅವ್ರ ಹುಟ್ಟುಹಬ್ಬ ಆಗಲಿ ಮತ್ತೊಂದಾಗಲಿ, ಅವ್ರು ಯಾವುದೇ ರೀತಿ ಸುಖ ಆಗಲಿ ಸಂತೋಷ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನಾವು ನಮ್ಮ ಎಲ್ಲ ಕಾರ್ಯಕರ್ತರ ಕಡೆಯಿಂದ, ಮುಖಂಡರ ಕಡೆಯಿಂದ ನಾವು ಎಲ್ಲರೂ ಭಾಗಿಯಾಗಬೇಕಂತ ನಾನು ಕೇಳ್ಕೊತೀನಿ. ಈ ರೀತಿ ನಮ್ಮಲ್ಲಿ ಒಂದು ಎಲ್ಲ ರೀತಿಯ ಒಂದು ಭಾವನೆಗಳಿದ್ದೆ ಒಂದು ಕುಟುಂಬ ಭಾವನೆಯಲ್ಲಿ ನಾವು ನೋಡಬೇಕು. ಆ ಕುಟುಂಬತನ ಭಾವನೆಯಲ್ಲಿ ನೋಡಿದಾಗ ಪ್ರತಿಯೊಬ್ಬರು ಕಾರ್ಯಕರ್ತರನ್ನ ನಾವು ಒಂದು ಒಲವು ತಗೊಂಡು ಸಂಘಟನೆ ಕೆಲಸ ಮಾಡಬೇಕಂತ ನಾನು ಕೇಳ್ಕೊತೀನಿ. ಪಕ್ಷ ಅನ್ನೋದು ಎಷ್ಟು ಮುಖ್ಯವಾಗಿದೆ. ಸೊ ಇದೊಂದು ನಮಗೊಂದು ಕುಟುಂಬ ಒಂದು ಮಾದರಿಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಂತ ಆಸೆ ಕೇಳ್ಕೊತಾ ಇದ್ದೇನೆ. ಸೊ ಮತ್ತೊಮ್ಮೆ ನಾನು ಆನಂದ್ ರೆಡ್ಡಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು ಕೊಡ್ತೇನೆ.
ಮುನಿಕೃಷ್ಣ ಎರಡು.